ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇದು ಬಹಳ ದೊಡ್ಡ ಮಟ್ಟದಲ್ಲಿ ದೇಶಾದ್ಯಂತ ಸಂಚಲನೆಯನ್ನುಂಟು ಮಾಡಬೇಕಾಗಿತ್ತು, ಬಹಳ ದೊಡ್ಡ ಸುದ್ದಿ ಆಗಬೇಕಾಗಿತ್ತು, ಈತನನ್ನು ಜನ ಚೀತು ಅಂತ ಅನ್ಬೇಕಾಗಿತ್ತು. ಆದರೆ ಯಾರಿಗೂ ಇದರ ತೀವ್ರತೆಯ ಅರಿವಾಗೇ ಇಲ್ಲ. ನಿನ್ನೆಯ ಪತ್ರಿಕೆಯಲ್ಲಿ, ನಿನ್ನೆಯ ಮಾಧ್ಯಮಗಳಲ್ಲಿ ಒಂದು ಸುದ್ದಿ ಬಿತ್ತರಗೊಳ್ಳತ್ತೆ. ಏನು ಸುದ್ದಿ ಅದು? ಈ ಹಿಂಡನ್ಬರ್ಗ್ ರಿಸರ್ಚ್ನವರು ಬಿಡುಗಡೆ ಮಾಡಿದಂಥ ವರದಿ ಇದೆಯಲ್ಲ ಜನವರಿ 2024ರಲ್ಲಿ, ಅದರ ಹಿಂದೆ ರಾಹುಲ್ ಗಾಂಧಿಯ ಕೈವಾಡವಿದೆ ಅಂತ Israel ನ ಮೊಸಾದ್ ಆರೋಪವನ್ನು ಮಾಡಿದೆ. ಇದನ್ನು ರಷ್ಯಾದ ಸ್ಪುಟ್ನಿಕ್ ಇಂಡಿಯಾ ಎನ್ನುವಂಥ ಮಾಧ್ಯಮ ವರದಿಯನ್ನು ಬಿತ್ತರಿಸಿದೆ. ಕೇಳುಗರಿಗೆ ಇದು ಬಹಳ ವಿಶೇಷವಾದ ಸುದ್ದಿ ಅಂತ ಏನು ಅನಿಸ್ತೇ ಇರಬಹುದು. ಆದರೆ ಇದರ ಹಿಂದಿರುವಂಥ ಸತ್ಯವನ್ನು, ಇದರ ಹಿಂದಿರುವಂಥ ಗಾಢತೆಯನ್ನು, ಘನಘೋರತೆಯನ್ನು ಯಾರು ಅರ್ಥ ಮಾಡ್ಕೋತಾರೋ ಆವಾಗ ರಾಹುಲ್ ಗಾಂಧಿ ಎಂಥ ಆಘಾತಕಾರಿ, ಎಂಥ ಗಂಡಾಂತರಕಾರಿ ಕೆಲಸಕ್ಕೆ ಕೈ ಹಾಕಿದ್ರು ಅಂತ ಗೊತ್ತಾಗತ್ತೆ. ನಿಮಗೆಲ್ಲ ಗೊತ್ತು, ಹಿಂಡನ್ಬರ್ಗ್ ರಿಸರ್ಚ್ ಅಂತ ಇದ್ದಕ್ಕಿದ್ದ ಹಾಗೆ ಒಂದು ವರದಿ ಭಾರತ ದೇಶದಲ್ಲಿ ಪಬ್ಲಿಷ್ ಆಗತ್ತೆ. ಪಬ್ಲಿಷ್ ಆದ ಮಾರನೇ ದಿವಸ ಷೇರು ಮಾರುಕಟ್ಟೆ ಯಾವ ರೀತಿಯ ಕುಸಿತವನ್ನು ಕಾಣುತ್ತೆ ಅಂತಂದರೆ ಉಸಿರಾಡಲಿಕ್ಕೆ ಸಾಧ್ಯ ಇಲ್ಲ ಮಧ್ಯಮ ವರ್ಗೀಯರು. ಆ ರೀತಿ ಷೇರು ಮಾರ್ಕೆಟ್ನಲ್ಲಿ ಷೇರುಗಳ ರೇಟ್ ಬಿದ್ದೋಗತ್ತೆ, ಬ್ಲಡ್ ಬಾತ್ ಆಗತ್ತೆ. ಅದಾನಿ, ಗೌತಮ್ ಅದಾನಿಯ ಮೇಲೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾಳ ದೊಡ್ಡದಾದಂಥ ಗೂಬೆಯನ್ನು ಕೂರಿಸಲಾಗತ್ತೆ. ಈತ ಭಾಳ ದೊಡ್ಡದಾದಂಥ ವಂಚನೆಯನ್ನು ಮಾಡಿದ್ದಾನೆ ಶೇರ್ ಹೋಲ್ಡರ್ಗಳಿಗೆ, ಹೂಡಿಕೆದಾರರಿಗೆ ಭಾಳ ದೊಡ್ಡ ವಂಚನೆಯನ್ನು ಮಾಡಿದ್ದಾನೆ, ಮೋಸ ಮಾಡಿದ್ದಾನೆ. ಇದನ್ನು ಇಟ್ಕೊಂಡು ಕಾಂಗ್ರೆಸ್ಸು ಇನ್ನಿಲ್ಲದ ಹಾಗೆ ವ್ಯಾಪಕವಾದ ಪ್ರಚಾರ ಮಾಡುತ್ತೆ, ಪ್ರತಿಭಟನೆ ಮಾಡುತ್ತೆ. ಮಲ್ಲಿಕಾರ್ಜುನ ಮುತ್ಯಾನಿಂದ ಹಿಡಿದು ಎಲ್ಲರೂ ಬೀದಿಗೆ ಬಂದು ಪ್ರತಿಭಟನೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಈ ದೇಶದ ಹೂಡಿಕೆದಾರರನ್ನ ಬೀದಿಗೆ ತರ್ತಾ ಇದ್ದೀರಿ, ನಿಮ್ಮಿಂದಾಗಿ ಅದಾನಿಯನ್ನು ಉಳಿಸ್ಬೇಕು ಅಂತ ನರೇಂದ್ರ ಮೋದಿ ಮಾಡಿದ್ರಿಂದಾಗಿ ಎಲ್ಲರೂ ದುಡ್ಡು ಕಳ್ಕೊಳ್ಳೋಂಗಾಗಿದೆ, ದಿವಾಳಿ ಆಗ್ತಾ ಇದ್ದಾರೆ ಅಂತ ಎಲ್ಲ ಕಡೆ ದೊಡ್ಡದಾದಂಥ ಸುದ್ದಿ ಆಗತ್ತೆ. ಭಾರತ ದೇಶದ ಮಾರುಕಟ್ಟೆ ಇದ್ದಕ್ಕಿದ್ದ ಹಾಗೆ ಬೀಳುತ್ತೆ. ಅದಾನಿ ಒಬ್ಬರ ಅವರ ಸಮೂಹದ ಷೇರುಗಳು 1 ಲಕ್ಷ ಕೋಟಿ ರೂಪಾಯಿಯ ನಷ್ಟವನ್ನು ಅನುಭವಿಸ್ತವೆ. 1 ಲಕ್ಷ ಕೋಟಿ. ಆತ ಹೊಸ ಷೇರನ್ನು ಮಾರುಕಟ್ಟೆಗೆ ಬಿಡುಗಡೆ ಮಾಡಬೇಕು. ಆ ಸಂದರ್ಭದಲ್ಲಿ ಆದಂಥ ಘನಘೋರವಾದಂಥ ಅಧ್ಯಾಯ ಇದು. ಅದೇ ಗೌತಮ್ ಅದಾನಿ ಜಾಗದಲ್ಲಿ ಬೇರೆ ಯಾವುದೇ ಒಬ್ಬ ಉದ್ಯಮದಾರ ಆಗಿದ್ದರೆ ಓಡ್ ಹೋಗಬೇಕಾಗಿತ್ತು, ಇಲ್ಲ ನೇಣು ಹಾಕ್ಕೋಬೇಕಾಗಿತ್ತು. ಅಂಥ ಸ್ಥಿತಿಗೆ ಈ ಹಿಂಡನ್ಬರ್ಗ್ ರಿಸರ್ಚು ಭಾರತ ದೇಶದ ಮಾರುಕಟ್ಟೆಯನ್ನು ತೆಗೆದುಕೊಂಡು ಬರುತ್ತೆ, ಈ ಗೌತಮ್ ಅದಾನಿಯನ್ನು ಆ ಮಟ್ಟಕ್ಕೆ ತಂದು ನಿಲ್ಲಿಸುತ್ತೆ. ಈಗ ಸತ್ಯ ಬೆಳಕಿಗೆ ಬಂದಿದೆ. ಅದೇನಪ್ಪ ಅಂತಂದರೆ, ಅವತ್ತು ಹಿಂಡನ್ಬರ್ಗ್ ರಿಸರ್ಚ್ನವರು ವರದಿಯನ್ನು ಬಿಡುಗಡೆ ಮಾಡುವುದರ ಹಿಂದೆ ಇಂಡಿಯನ್ ಓವರ್ಸೀಸ್ ಕಾಂಗ್ರೆಸ್ನ SamPitroda ಹಾಗೂ ರಾಹುಲ್ ಗಾಂಧಿ ಅವರು ಇದ್ದಾರೆ.
ಅವರು ಯಾವ ಗೌತಮ್ ಅದಾನಿ ಹೈಫಾ ಪೋರ್ಟ್ನ ಅಗ್ರಿಮೆಂಟಿಗೆ ಸೈನ್ ಮಾಡ್ತಾ ಇದ್ದಾರೋ ಅದನ್ನು ತಪ್ಪಿಸಬೇಕು ಮತ್ತು ಈ ವ್ಯವಹಾರ ಆಗಬಾರದು ಎನ್ನುವಂಥ ಕಾರಣಕ್ಕೋಸ್ಕರ ಇಂಥದೊಂದು ಷಡ್ಯಂತ್ರವನ್ನು ಹೆಣೆದಿದ್ದಾರೆ ಅಂತ ಮೊಸಾದ್, ಏನು ಇಸ್ರೇಲ್ನ ಬೇಹುಗಾರಿಕೆ ಪಡೆ ಇದೆಯಲ್ಲ, ಜಗತ್ತಿನಲ್ಲೇ ಸರ್ವಶ್ರೇಷ್ಠವಾದದ್ದು, ಅವ್ರಿಗಿಂತ ಬುದ್ಧಿವಂತರು, ಅವ್ರಿಗಿಂತ ಗೂಢಚರ್ಯ ಮಾಡೋರು ಇನ್ನೊಬ್ರು ಇಲ್ಲ ಅಂತ ಹೇಳಲಾಗತ್ತೆ. ಅಂತ ಮೊಸಾದು ಒಂದು ವರದಿಯನ್ನು ಪ್ರಕಟಿಸಿದೆ. ಆಪರೇಷನ್ಗೆ ಒಂದು ಹೆಸರನ್ನು ಕೊಡಲಾಗಿದೆ, OperationZeppelin ಅಂತೇಳಿ. ಈ OperationZeppelin ಮಾಡಿದ್ದು ಏನಪ್ಪ ಅಂತಂದರೆ, ಯಾವತ್ತು ಈ ಹಿಂಡನ್ಬರ್ಗ್ ರಿಸರ್ಚ್ ಬಂತೋ ಅದಕ್ಕಿಂತ ಮುಂಚೆ ಈ ಅದರ ಓನರ್ ಇದಾನಲ್ಲ NothenAnderson ಅಂತೇಳಿ, ಈ NothenAnderson ಯಾರ್ಯಾರನ್ನ ಸಂಪರ್ಕ ಮಾಡಿದ, ಯಾರ ಜೊತೆ ಸಂವಾದವನ್ನು ಮಾಡಿದ, ಎಲ್ಲೆಲ್ಲಿ ಓಡಾಡಿದ, ಯಾರನ್ನ ಭೇಟಿಯಾದ, ಯಾವ ಸಂದರ್ಭದಲ್ಲಿ ಈತ ಈ ಹಿಂಡನ್ಬರ್ಗ್ ರಿಸರ್ಚನ್ನು ಭಾರತದಲ್ಲಿ ಬಿಡುಗಡೆ ಮಾಡಿದ, ಅದು ಬಿಡುಗಡೆಯಾದ ತಕ್ಷಣ ಅದರ ಪರವಾಗಿ ಯಾರ್ಯಾರು ಟ್ವೀಟ್ ಮಾಡಿದರು, ಇದರ ಪರವಾಗಿ ಯಾರ್ಯಾರು ಹೋರಾಟವನ್ನು ಮಾಡಿದರು, ಎಲ್ಲ ಮಾಹಿತಿಯನ್ನು ಕಲೆ ಹಾಕಲಿಕ್ಕೆ ಶುರು ಮಾಡ್ತಾರೆ. ನೋಡಿ, ಯಾವ ಸಂದರ್ಭದಲ್ಲಿ ಈತ ಈ ವರದಿಯನ್ನು ಬಿಡುಗಡೆ ಮಾಡ್ತಾನೆ ಅಂದರೆ, ಇಸ್ರೇಲು ಒಂದು ಭಾಳ ದೊಡ್ಡದಾದಂಥ ಮಹತ್ವಾಕಾಂಕ್ಷಿ ಯೋಜನೆಯನ್ನು ಲಾಂಚ್ ಮಾಡಿರುತ್ತೆ, HifaPort ಅಂತೇಳಿ. HifaPort ಅಂದರೆ ಹೈಫಾ ಬಂದರು ಅಂತೇಳಿ ಇಸ್ರೇಲ್ದದು. ಈ ಪೋರ್ಟನ್ನು ಪ್ರೈವೇಟೈಸ್ ಮಾಡಬೇಕು ಅಂತ ಇಸ್ರೇಲ್ ತೀರ್ಮಾನ ಮಾಡಿರುತ್ತೆ. ಅದಕ್ಕೆ ದೊಡ್ಡ ಮಟ್ಟದ ಹೂಡಿಕೆದಾರನ ಆಹ್ವಾನ ಮಾಡಿರುತ್ತೆ. ಜಗತ್ತಿನಾದ್ಯಂತ ಇರುವಂಥ 18 ಹೂಡಿಕೆದಾರರು ಇದರಲ್ಲಿ ಬಿಡ್ ಮಾಡಿರ್ತಾರೆ. ಆ 18 ಜನ ಬಿಡ್ದಾರರ ಬ್ಯಾಕ್ಗ್ರೌಂಡ್ ಹಿನ್ನೆಲೆಯನ್ನು ಅಧ್ಯಯನ ಮಾಡಲಾಗತ್ತೆ. ನಾಳೆ ಅವರು ಇದು ಭಾಳ ದೊಡ್ಡ ಮಟ್ಟದ ಅಂತಾರಾಷ್ಟ್ರೀಯ ಮಟ್ಟದ ಬಂದರಾಗಿರೋದ್ರಿಂದ ಅವರ ಚಾರಿತ್ರ್ಯವನ್ನು, ಕಂಪನಿಗಳ ಚಾರಿತ್ರ್ಯವನ್ನು ಪರಿಶೀಲನೆ ಮಾಡಲಾಗತ್ತೆ. ಅವರ ಸಂಪೂರ್ಣವಾದಂಥ ರೆಕಾರ್ಡ್ಗಳನ್ನು ನೋಡಲಾಗತ್ತೆ. ನೋಡಿ, ಕೇವಲ ದುಡ್ಡು ಮಾತ್ರ ಅಲ್ಲ, ಇದು ದೇಶಕ್ಕೆ ಕಂಟಕಪ್ರಾಯ ಆಗಬಾರದು ಅನ್ನುವ ರೀತಿಯಲ್ಲಿ ಅದಕ್ಕೆ ಬೇಕಾದಂಥ ಎಲ್ಲ ಬಂದೋಬಸ್ತ್ಗಳನ್ನು ಮಾಡ್ಕೊಳ್ಳುತ್ತೆ. ಎಲ್ಲ ಮಾಡ್ಕೊಂಡ್ಮೇಲೆ 5 ಜನ ಉಳಿತಾರೆ. 5 ಜನರಲ್ಲಿ ಈ ಬಿಡ್ ಆಗೋದು ಗೌತಮ್ ಅದಾನಿಗಾಗತ್ತೆ. ಗೌತಮ್ ಅದಾನಿಯ Adani Ports and SEZ Limited ಅನ್ನುವಂಥ ಒಂದು ಕಂಪನಿ, ಜೊತೆಗೆ ಗ್ಯಾಡಾಟ್ ಮಸಾಫಿನ್ ಫಾರ್ ಕೆಮಿಕಲ್ಸ್ ಎನ್ನುವಂಥ ಅಲ್ಲಿಯ ಕಂಪನಿ, ಎರಡು ಕಂಪನಿಯ ಮಧ್ಯೆ ಒಂದು ಒಪ್ಪಂದ ಆಗತ್ತೆ. ಹೈ ಸ್ಟೇಕು $1.2 ಬಿಲಿಯನ್ ಅದಾನಿ ಗ್ರೂಪ್ನವರು, Adani Ports and SEZ ಲಿಮಿಟೆಡ್ನವ್ರು ಹಾಕ್ತಾರೆ. ಹೈ ಸ್ಟೇಕನ್ನು ಅವ್ರು ಕೊಡಲಾಗತ್ತೆ. ಇದು ಮಧ್ಯಪ್ರಾಚ್ಯ ರಾಷ್ಟ್ರಗಳು, ಭಾರತ ಮತ್ತು ಯುರೋಪ್ ಮಧ್ಯೆ ಸಾಗಾಣಿಕೆಯಲ್ಲಿ ಭಾಳ ದೊಡ್ಡ ಮಟ್ಟದ ಏನು ಸಂಚಲನೆಯನ್ನುಂಟು ಮಾಡುವಂಥ ಒಂದು ಏನು ಬ್ರೇಕ್ ಥ್ರೂ ಆಗುವಂಥ ಒಂದು ಯೋಜನೆ ಆಗಲಿರ್ತದೆ. ಇದು ಯಾರ ಮೇಲೆ, ಇದ್ರ ಮೇಲೆ ಕಣ್ಣು ಯಾರ್ದು ಬೀಳುತ್ತೆ? ಚೈನಾದ ಕಣ್ಣು ಬೀಳುತ್ತೆ. ಯಾವ ಚೈನಾ ಜಗತ್ತಿನಲ್ಲಿ ಸರ್ವಾಧಿಕಾರಿಯಾಗಿ ತಾನೇ ಮೆರಿಬೇಕು, ಜಗತ್ತಿನಲ್ಲಿರುವಂಥ ಸಮುದ್ರ, ರಸ್ತೆ, ಆಕಾಶ ಎಲ್ಲದರ ಮೇಲೆ ನನ್ನ ನಿಯಂತ್ರಣ ಇರಬೇಕು ಅಂತ ಓಡಾಡುತ್ತೋ ಅಂಥ ಚೈನಾಗೆ ಈ ಪ್ರಾಜೆಕ್ಟ್ ಏನಿದೆ, HifaPort ಅನ್ನೋದು ಇದು ಕಂಟಕಪ್ರಾಯ ಆಗತ್ತೆ. ಅದೇನು ಮಾಡುತ್ತೆ, ಈ HifaPort ಪ್ರಾಜೆಕ್ಟ್ ಆಗಬಾರದು ಅಂತ ಎಲ್ಲ ರೀತಿಯ ಪ್ರಯತ್ನವನ್ನು ಮಾಡ್ತಾ ಇರುತ್ತೆ. ಜೊತೆಗೆ ಇಸ್ಲಾಮಿಕ್ ರಾಷ್ಟ್ರಗಳ ಜೊತೆ ಇಸ್ರೇಲ್ನ ಸಂಬಂಧ ಚೆನ್ನಾಗಿರಬಾರ್ದು, ಮಧ್ಯಪ್ರಾಚ್ಯ ರಾಷ್ಟ್ರಗಳ ಜೊತೆ ಇಸ್ರೇಲ್ ಸೇರ್ಕೊಂಡ್ಬಿಟ್ರೆ ವ್ಯಾವಹಾರಿಕವಾಗಿ ಭಯೋತ್ಪಾದನೆ ಮಾಡೋದು ಕಷ್ಟ ಆಗತ್ತೆ. ಏಕೆಂದರೆ ಅವರು ವ್ಯವಹಾರದಲ್ಲಿರ್ತಾರೆ, ಇವರು ವ್ಯವಹಾರದಲ್ಲಿರ್ತಾರೆ. ಇದು ಇರಾನಿಗೂ ಕೂಡ ಭಾಳ ದೊಡ್ಡ ಮಟ್ಟದ ಸಮಸ್ಯೆಯಾಗಿ ಪರಿಣಮಿಸುತ್ತೆ. ಈ ಎಲ್ಲ ಕಾರಣ ಇಟ್ಕೊಂಡು ಇದನ್ನು ಸಂಪೂರ್ಣವಾಗಿ ಆಗಲಾರದ ಹಾಗೆ ಮಾಡಬೇಕು ಅಂತ ಯಾವಾಗ ಇದರ ಕುರಿತು ಅಗ್ರಿಮೆಂಟ್ಗೆ ಸ್ವತಃ BenjaminNetanyahu ಅವರ ನೇತೃತ್ವದಲ್ಲಿ ಇಡೀ ಡೀಲ್ ಆಗತ್ತೋ ಅದೇ ಸಂದರ್ಭದಲ್ಲಿ ಈ ನ್ಯಾಥನ್ ಆಂಡರ್ಸನ್ ಅನ್ನುವಂಥ ವ್ಯಕ್ತಿ ತನ್ನ ರಿಸರ್ಚ್ ಪೇಪರನ್ನು ಬಿಡುಗಡೆ ಮಾಡ್ತಾನೆ. ಬಿಡುಗಡೆ ಮಾಡಿದ ಮೂರೇ ಮೂರು ನಿಮಿಷಗಳಲ್ಲಿ ಮಧ್ಯರಾತ್ರಿಯಲ್ಲಿ ರಾಹುಲ್ ಗಾಂಧಿಯವರು ಟ್ವೀಟ್ ಮಾಡ್ತಾರೆ. ಏನಂತ, ಹಿಂಡನ್ಬರ್ಗ್ ರಿಸರ್ಚ್ನವರು ವರದಿಯನ್ನು ಬಿಡುಗಡೆ ಮಾಡಿದ್ದಾರೆ, ಗೌತಮ್ ಅದಾನಿ ಅನ್ನುವಂಥ ಭ್ರಷ್ಟನ ಎಲ್ಲ ಅಕ್ರಮಗಳನ್ನು ಬಯಲಿಗೆಳೆದಿದ್ದಾರೆ, ಇದರ ಕುರಿತು ತನಿಖೆಯಾಗಬೇಕು ಅಂತ. ನೋಡಿ, ಯಾವಾಗಲೂ ಲೆಕ್ಕಾಚಾರ ಹೇಗೆ ಈ ಬಿಂದುಗಳನ್ನು ಸೇರಿಸ್ತಾ ಹೋಗಬೇಕು. ಒಂದು ಈ ವಿಡಿಯೋ ಮಾಡ್ತೀವಿ, ಇದು ಎಷ್ಟು ಗಂಟೆಗೆ ಅಪ್ಲೋಡ್ ಆಗತ್ತೆ ಅಂತ ನಮ್ಮ ಎಡಿಟರ್ಗಳಿಗೆ, ನಮ್ಮ ಸಿಬ್ಬಂದಿ ವರ್ಗದವ್ರಿಗೆ ಗೊತ್ತಿರುತ್ತೆ. ಯಾರ ಕುರಿತಾಗಿ ಮಾತಾಡ್ತೀವಿ ಅಂತ ಅವರು ಇನ್ನೊಬ್ರಿಗೆ ಲೀಕ್ ಮಾಡುವ ಸಾಧ್ಯತೆ ಇರುತ್ತೆ. ಅವರು ಅದರ ಕುರಿತಾಗಿ ಯಾವ ರೀತಿ ಪ್ರತಿಕ್ರಿಯೆ ಕೊಡಬೇಕು ಅಂತ ಮಾನಸಿಕವಾಗಿ ಸಿದ್ಧರಾಗಿರ್ತಾರೆ. ಆ ರೀತಿ ಸಂಚುಗಾರಿಕೆಯನ್ನು ಮಾಡುವಂಥ ಪ್ರಕ್ರಿಯೆ ಇದು. ಇಲ್ಲಿ ಆಂಡರ್ಸನ್ನು ಯಾವ ಕ್ಷಣದಲ್ಲಿ ನಾನು ಇದನ್ನು ಬಿಡುಗಡೆ ಮಾಡ್ತೀನಿ, ಜಗತ್ತಿನಾದ್ಯಂತ ಏಕಕಾಲಕ್ಕೆ ಇದನ್ನು ಬಿಡುಗಡೆ ಮಾಡ್ತೀನಿ ಅಂತ ಇವ್ರಿಗೆ ವಿಷಯವನ್ನು ಹೇಳಿರ್ತಾನೆ. ಅದನ್ನು ನೋಡಿ ಕಾಂಗ್ರೆಸ್ಸು ಏಕಕಾಲಕ್ಕೆ ಅದರ ಕುರಿತಾಗಿ ಟ್ವೀಟ್ ಮಾಡಲಿಕ್ಕೆ ಸಿದ್ಧರಾಗತ್ತೆ. ಸ್ವತಃ ರಾಹುಲ್ ಗಾಂಧಿ ಟ್ವೀಟ್ ಮಾಡ್ತಾರೆ. ಅದಾದ ತಕ್ಷಣ ವಾಷಿಂಗ್ಟನ್ ಪೋಸ್ಟು, ನ್ಯೂಯಾರ್ಕ್ times, ಭಾರತದ ಷೇರು ಮಾರುಕಟ್ಟೆ ಎಲ್ಲ ಕಡೆ ಏಕಕಾಲಕ್ಕೆ ಅಲ್ಲೋಲ ಕಲ್ಲೋಲ ಆಗುತ್ತೆ. ಕಾಂಗ್ರೆಸ್ಸು ದೇಶಾದ್ಯಂತ ಪ್ರತಿಭಟನೆ ಮಾಡಲಿಕ್ಕೆ ಶುರುವಾಗುತ್ತೆ. ಉದ್ದೇಶ ಏನು? ಉದ್ದೇಶ ಗೌತಮ್ ಅದಾನಿ ನಾಮಾವಶೇಷ ಆಗಿ ಹೋಗ್ಬೇಕು, ಧರಾಶಾಹಿ ಆಗಬೇಕು, 10 ರೂಪಾಯಿ ಆತನ ಹತ್ರ ಇರಬಾರ್ದು, ಎಲ್ಲ ಹೂಡಿಕೆದಾರರು ಈತನ ಮೇಲಿರುವಂಥ ವಿಶ್ವಾಸವನ್ನು ಕಳ್ಕೋಬೇಕು, ಈತ ವಿಶ್ವಾಸಾರ್ಹತೆಯನ್ನು ಕಳ್ಕೊಂಡ್ಬಿಡಬೇಕು. ಅದಾದಮೇಲೆ ಈತನಿಗೆ ಎಲ್ಲಿಯೂ ಸಾಲ ಹುಟ್ಟಬಾರ್ದು. ಈಗ ಎಲ್ಲೆಲ್ಲಿ ಸಾಲ ಮಾಡಿದ್ದಾನೆ ಅದನ್ನು ತೀರಿಸುವಂಥ ಪ್ರಕ್ರಿಯೆ ಶುರುವಾಗಬೇಕು. ಈತ ಹೊಸ ಕಂಪನಿಯ ಷೇರುಗಳನ್ನು ಯಾವುದು ಮಾರುಕಟ್ಟೆಗೆ ಬಿಡ್ತಾ ಇದ್ದಾನೋ ಅದನ್ನು ನಿಲ್ಲಿಸಬೇಕು. ಎಲ್ಲವೂ ಏಕಕಾಲಕ್ಕೆ ಸಾಧ್ಯ ಆಗತ್ತೆ ಒಂದು ವರದಿಯಿಂದ. ನೋಡಿ ಎಂಥ ದುರಂತ ಇದು. ಇದರಿಂದ ಇಡೀ ಮಾರ್ಕೆಟ್ ಕ್ರ್ಯಾಶ್ ಆಗತ್ತೆ ರೀ. ಒಬ್ಬ ಗೌತಮ್ ಅದಾನಿಗೆ ಇವರು ಟಾರ್ಗೆಟ್ ಮಾಡಿದ್ರಿಂದ ಇಡೀ ಷೇರು ಮಾರುಕಟ್ಟೆಯ ಎಲ್ಲ ಷೇರುಗಳು ಬೀಳ್ತಾವೆ. ಯಾವಾಗಲೂ ಷೇರು ಮಾರುಕಟ್ಟೆ ನಿರ್ಭರ ಆಗಿರೋದು ಎರಡು ಅಂಶದ ಮೇಲೆ, ಒಂದು ಸೆಂಟಿಮೆಂಟ್ ಮೇಲೆ, ಎರಡನೇದ್ದು ಟೆಕ್ನಿಕಲ್ ಮೇಲೆ. ಒಂದು ಕಂಪನಿ ಕ್ವಾರ್ಟರ್ಲಿ ಯಾವ ರಿಸಲ್ಟನ್ನು ಕೊಟ್ಟಿದೆ, ಯಾವ ರಿಸಲ್ಟ್ ಕೊಡ್ಬೋದು ಅನ್ನೋಂಥ ಫೋರ್ಕಾಸ್ಟ್ ಮೇಲೆ, ಭವಿಷ್ಯದ ಮೇಲೆ ಅದರ EPS ತೀರ್ಮಾನ ಆಗುತ್ತೆ. ಅರ್ನಿಂಗ್ ಪರ್ ಶೇರ್ ಅಂತೀವಿ ನಾವು, ಅದರ ವ್ಯಾಲ್ಯೂ ತೀರ್ಮಾನ ಆಗುತ್ತೆ. ಜೊತೆಗೆ ದೇಶದಲ್ಲಿ ನಡೆಯುವಂಥ ವಿದ್ಯಮಾನಗಳ ಮೇಲೆ ಷೇರು ಮಾರುಕಟ್ಟೆ ತೀರ್ಮಾನ ಆಗುತ್ತೆ. ಒಂದು ಚುನಾವಣೆಯ ಸಂದರ್ಭದಲ್ಲಿ ನರೇಂದ್ರ ಮೋದಿ ಸರ್ಕಾರ ಬಂದರೆ ಏನಾಗತ್ತೆ, ಬರದಿದ್ರೆ ಏನಾಗತ್ತೆ ಅನ್ನೋದ್ರ ಮೇಲೆ ಷೇರು ಮಾರುಕಟ್ಟೆ ನಿರ್ಭರ ಆಗಿರುತ್ತೆ. ಯಾವುದೋ ಒಂದು ರಾಜ್ಯದ ಚುನಾವಣೆ ಏನಾಗತ್ತೆ, ಮಹಾರಾಷ್ಟ್ರದ ರಾಜಕಾರಣದಲ್ಲಿ ಚುನಾವಣೆ ಏನಾಗತ್ತೆ ಅನ್ನೋದ್ರ ಮೇಲೆ ಅಲ್ಲಿ ಷೇರುಗಳ ಮೇಲೆ ಪರಿಣಾಮ ಬೀರುತ್ತೆ. ಹಾಗಿರುತ್ತೆ. ಹಾಗಿರುವಾಗ ಗೌತಮ್ ಅದಾನಿ ಈ ದೇಶದಲ್ಲಿ ಎಲ್ಲ ರಂಗಗಳಲ್ಲಿ ಸಹಸ್ರಾರು ಲಕ್ಷಾಂತರ ಕೋಟಿ ರೂಪಾಯಿಯನ್ನು ಬಂಡವಾಳ ಹೂಡಿದ ಮನುಷ್ಯನನ್ನು ಏಕಕಾಲಕ್ಕೆ ಈ ರೀತಿ ಧರಾಶಾಹಿಯಾಗಿ ಮಾಡಬೇಕು ಅಂತ ಈ NothenAnderson ಮಾಡಿರುವಂಥ ಇದು ಏನಿದೆ, ಷಡ್ಯಂತ್ರ ಏನಿದೆ, ಅದಕ್ಕೆ ಕಾಂಗ್ರೆಸ್ಸು ಸಾಥ್ ಕೊಡುತ್ತೆ, ರಾಹುಲ್ ಗಾಂಧಿ ಸಾಥ್ ಕೊಡ್ತಾರೆ. ಇದು ಈಗ ಬೆಳಕಿಗೆ ಬಂದದ್ದು ಹೇಗೆ ಅಂತಂದರೆ, ಸ್ವತಃ ಇವರ ಇಂಡಿಯನ್ ಓವರ್ಸೀಸ್ ಕಾಂಗ್ರೆಸ್ನ SamPitroda ಏನು ಪತ್ರೋಡ ಇದಾನಲ್ಲ, ಆತನ ಗ್ಯಾಜೆಟ್ಸನ್ನು ಹ್ಯಾಕ್ ಮಾಡಿದ ಸಂದರ್ಭದಲ್ಲಿ, ಬ್ರೇಕ್ ಮಾಡಿ ಸ್ಪೈವೇರನ್ನು ಹಾಕಿದ ಸಂದರ್ಭದಲ್ಲಿ ಇಷ್ಟು ಮಾಹಿತಿ ಲಭ್ಯ ಆಗಿದೆ. ಈಗ ಈ ಜೆಪಲಿನ್ ಅನ್ನುವಂಥ OperationZeppelin ಅಂತ ಇದ್ರ ಹೆಸರು. ಈ ಆಪರೇಷನ್ ಯಾರಿದ್ರು ಇದರಿಂದ, ಯಾಕೆ ಹೈಫಾ ಪೋರ್ಟು ಆಗಬಾರದು ಅಂತ ಇದರಿಂದ ಷಡ್ಯಂತ್ರ ನಡೀತಾ ಅಂತ Israel ಬೇಹುಗಾರಿಕೆಯನ್ನು ಬಿಡುತ್ತೆ, ತನಿಖೆಯನ್ನು ಮಾಡಿಸ್ಲಿಕ್ಕೆ ಶುರು ಮಾಡುತ್ತೆ. ಅದರ ಒಂದು ಭಾಗ ಮಾತ್ರ ಈಗ ಅವರು ಬೆಳಕಿಗೆ ತಂದದ್ದು. ಅದಾದ ಮೇಲೆ ಅಮೇರಿಕಾದಲ್ಲಿ ಆತನ ಮೇಲೆ ಕೇಸ್ ಹಾಕತ್ತೆ. ನೋಡಿ, ಅಲ್ಲಿಯ ನ್ಯಾಯಾಂಗ ಇಲಾಖೆಯ ಮೂಲಕ ಮತ್ತೆ ಗೌತಮ್ ಅದಾನಿಯ ಮೇಲೆ ದಾಳಿ ಶುರುವಾಗತ್ತೆ. ಭಾರತದ ಕಂಪನಿಯಲ್ಲಿ ಭ್ರಷ್ಟಾಚಾರ ಆಗಿದೆ ಭಾರತದಲ್ಲಿ ಅಂತ ಹೇಳಿ ಅಮೆರಿಕದ ಕೋರ್ಟ್ನಲ್ಲಿ ಕೇಸು, ಬಂಧನದ ವಾರಂಟು. ಮುಂದೆ ಡೊನಾಲ್ಡ್ ಟ್ರಂಪ್ ಬಂದ್ಕೊಳ್ಳೋ ಅದನ್ನು ವಜಾ ಮಾಡಿಸಿದ್ರು, ಅದು ಬೇರೆ ವಿಚಾರ. ಅಂದರೆ ಬೇರೆ ರಾಷ್ಟ್ರಗಳ ಜೊತೆ ಕೈ ಜೋಡಿಸಿ ಭಾರತದ ಎಕಾನಮಿಯನ್ನು ಕೆಡವಲಿಕ್ಕೆ ಸ್ವತಃ ರಾಹುಲ್ ಗಾಂಧಿ ಅವರು ಇಲ್ಲಿ ಹವಿಸ್ಸಾಗಿ ಕೈ ಜೋಡಿಸಿದ್ದಾರೆ. ಭಾರತ ಹಾಳಾದ್ರೆ ಹಾಳಾಗಲಿ, ಆದರೆ ಭಾರತದಲ್ಲಿ ಈ ರೀತಿಯಾದಂಥ ಹೂಡಿಕೆದಾರರು ಇರಬಾರ್ದು, ಹೈಫಾ ಪೋರ್ಟ್ ಆಗಲಾರದ ಹಾಗೆ ಯಾರ್ಯಾರು ಇದರಿಂದ ಷಡ್ಯಂತ್ರ ಮಾಡ್ತಾ ಇದ್ರೋ ಅವರ ಜೊತೆ ರಾಹುಲ್ ಗಾಂಧಿ ಕೈ ಜೋಡಿಸಿದ್ದಾರೆ ಅಂತ ಈಗ ವರದಿಗಳು ಸ್ಪಷ್ಟವಾಗಿ ಹೇಳ್ತಾ ಇದ್ದಾವೆ. ಸ್ಪುಟ್ನಿಕ್ ಇಂಡಿಯಾ ಅನ್ನುವಂಥ ರಷ್ಯಾದ ಒಂದು ಮಾಧ್ಯಮ ಹೇಳಿದೆ. ಆಪರೇಷನ್ ಮೊಸಾದ್ನ ಭಾಗವಾಗಿರುವಂಥ OperationZeppelin ಅಂತ ಏನಿದೆ ಅದು ಒಂದಷ್ಟು ಪೇಪರ್ಗಳನ್ನು ಈಗ ಅದು ಬಿಡುಗಡೆ ಮಾಡಿರೋದು ಕೇವಲ 353 ಪುಟಗಳನ್ನು ಮಾತ್ರ ತನ್ನ ರಿಸರ್ಚನ್ನು ಹೇಳಿದೆ. ಹೇಗೆ ಇದರ ವಿದ್ಯಮಾನ ನಡೀತು, ಯಾವ ರೀತಿ ಮಾಡಿದ್ದು, ಅದ್ರ ಬಗ್ಗೆ ಭಾಳ ಸುದೀರ್ಘವಾದಂಥ ಅಧ್ಯಯನ ಮಾಡಿರೋದ್ರಿಂದ ಭಾಳ ಕ್ಲುಪ್ತವಾಗಿ ಹೇಳುವ ಪ್ರಯತ್ನ ಮಾಡಿದ್ದೀನಿ. ಯಾವ ರೀತಿ ಅದಾದಮೇಲೆ ಗೌತಮ್ ಅದಾನಿ ಇದನ್ನು ಸರಿಪಡಿಸಲಿಕ್ಕೆ ಹೇಗೆ ದುಡ್ಡನ್ನು ಹೊಂದಿಸಿದರು, ಹೇಗೆ ಕಂಪನಿಯನ್ನು ಹೊಸ ಶೇರನ್ನು ಬಿಡುಗಡೆ ಮಾಡಲಿಲ್ಲ, ಹೇಗೆ ಬ್ಯಾಂಕ್ ಸಾಲವನ್ನು ತೀರಿಸಿದರು, ಹೇಗೆ ಹೈಫಾ ಪೋರ್ಟ್ನ ಬಿಡ್ಡನ್ನು ಎರಡನೇ ಬಾರಿ ಮತ್ತೆ 1 ಲಕ್ಷ ಕೋಟಿ ರೂಪಾಯಿಗಳನ್ನು ಹಾಕಿ ಮತ್ತೆ ಹೇಗೆ ಅದನ್ನು ತಮ್ಮ ತೆಕ್ಕೆಗೆ ತೆಗೆದುಕೊಂಡರು, ಇದೆಲ್ಲವನ್ನು ಸಂಪೂರ್ಣವಾಗಿ ಓದಿದ ಮೇಲೆ ಮಾಡಿರುವಂಥ ವಿಡಿಯೋ ಇದು. ಈಗ ಸ್ವತಃ ಹೈಫಾ ಪೋರ್ಟ್ನ ಕಾಂಟ್ರಾಕ್ಟ್ಗೆ ಅದಾನಿಯವರು ಸೈನ್ ಮಾಡಿದ್ದಾರೆ, ಗೌತಮ್ ಅದಾನಿಯವರು. ಈ ಹೈಫಾ ಪೋರ್ಟ್ ಮತ್ತೆ ಲಾಂಚ್ ಆಗ್ತಾ ಇದೆ. ಆ ಸಂದರ್ಭದಲ್ಲಿ ಇದರ ಹಿಂದೆ ಷಡ್ಯಂತ್ರ ಮಾಡಿದವರ ಮಾಹಿತಿಯನ್ನು ಈಗ ಈ ಆಪರೇಷನ್ ಮೊಸಾದ್ ಮೂಲಕ ಬಿಡುಗಡೆ, ಮೊಸಾದ್ ಎನ್ನುವಂಥ ಬೇಹುಗಾರಿಕೆ ಸಂಸ್ಥೆ ಬಿಡುಗಡೆ ಮಾಡಿದೆ. ಅಲ್ಲಿಗೆ ನಮ್ಮ ದೇಶದಲ್ಲಿ ಯಾವ ರೀತಿಯ ದೇಶದ್ರೋಹಿಗಳಿದ್ದಾರೆ ಆಲೋಚನೆ ಮಾಡಿ. ನಮ್ಮ ದೇಶದ ಎಕಾನಮಿ ಬಿದ್ದೋಗ್ಬಿಡ್ಬೋದು, ಇವ್ರಿಗೇನು ವ್ಯತ್ಯಾಸ ಆಗೋದಿಲ್ಲ, ಇವರು ಮಾತ್ರ ಬದುಕಬೇಕು, ಈ ದೇಶದಲ್ಲಿ ಯಾರೂ ಬದುಕಬಾರ್ದು. ಇವ್ರು ಯಾರು ಕೈ ಜೋಡಿಸಿದ್ದಾರೆ ಆ ರಾಷ್ಟ್ರಗಳನ್ನು ಹಿತಾಸಕ್ತಿಗಾಗಿ ಈ ದೇಶದಲ್ಲಿ ಇಂಥದೊಂದು ದೊಡ್ಡ ಗಂಡಾಂತರಕಾರಿಯಾದಂಥ ಕುತಂತ್ರವನ್ನು ಇವರು ಮಾಡ್ತಾರೆ. ಇದು ಎಲ್ಲಿಯೂ ಸುದ್ದಿ ಆಗಲಿಲ್ಲ. ರಾಹುಲ್ ಗಾಂಧಿ ಇಂಥದ್ದೊಂದು ಗಂಡಾಂತರಕಾರಿ ಕೆಲಸ ಮಾಡಿದ್ದಾರೆ ಅಂತ ದೊಡ್ಡ ಮಟ್ಟದಲ್ಲಿ ಎಲ್ಲಿಯೂ ಬಿಂಬಿಸಲೇ ಇಲ್ಲ. ಎಂಥ ದುರಂತ ನೋಡಿ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.